ಮಂಜುನಾಥ್ ಅಂತ ಧಾರವಾಡದಿಂದ ಫೋನ್ ಮಾಡಿದ್ದಾರೆ. ನಮಸ್ಕಾರ ಮಂಜುನಾಥ್ ಅವರೇ.
Hello sir.
ಹೇಳ್ರಿ ಹೇಳ್ರಿ ಮಂಜುನಾಥ,
ಸರ್, ನಾವು ಡಿ ಬಾಸ್ ಅಭಿಮಾನಿಯಾಗಿ ಹೇಳತ್ತೀವಿ ಸರ್.
ಹೇಳ್ರಿ.
ಆದರೂ ತಪ್ಪು ಯಾರೋ ಮಾಡಿದ್ರು ತಪ್ಪೇ ಸರ್.
ಹಾ,
ಅವರ ದೊಡ್ಡ ಸೆಲೆಬ್ರಿಟಿ ಆದ್ರೂ ಪರವಾಗಿಲ್ಲ, ಯಾರಾದರೂ ಏನು ಉಪಯೋಗ ಆಗಂಗಿಲ್ಲ ಸರ್.
ಹ್ಮ್,
ಆದ್ರೆ ಯಾವುದೋ ಒಂದು ಬಡ ಕುಟುಂಬ ಅಂತ ಒಂದು ಇರುತ್ತಲ್ಲ ಸರ್.
ಹೌದು.
ಹೌದು, ಯಾವುದೋ ಒಂದು ಏನೋ ಮೆಸೇಜ್ ಮಾಡಿದ್ರಂತ ಏಕಾಸ ಪಾಪ ಬಡ್ರ ಮ್ಯಾಗ ದೌರ್ಜನ್ಯ ಮಾಡಿ ಪಾಪ ಅವ್ರ ಜೀವ ಹೋಗೋ ಥರ ಹೊಡೆಯೋದು ತಪ್ಪ ಸರ್ ಅದು.
ಹ್ಮ್ ಹ್ಮ್.
ಅದಕ್ಕಾಗಿ ಅವ್ರು ಏನು ತಪ್ಪು ಮಾಡಿ ಯಾರೋ ಆದರೂ ಅವ್ರಿಗೆ ಶಿಕ್ಷೆ ಆಗಬೇಕು ಸರ್.
ಅಲ್ಲಿ ನೀವೇನು ಹೇಳಿದ್ರಿ, ಡಿ ಬಾಸ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ ಅಂದ್ರೆ ಏನರ್ಥ ಅದು?
ಅಲ್ಲ ಸರ್, ನಾವು ಅಭಿಮಾನಿ ಹೌದು ಸರ್, ನಾ ಅಭಿಮಾನ ಇರ್ತೈತೆ, ಆದ್ರೆ ಏನ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕಲ್ಲ ಸರ್.
ಹಾ, ಅಲ್ಲಿ ಶಿಕ್ಷೆ ಆಗ್ಬೇಕ್ರಿ. ಈಗ 2011ರಲ್ಲಿ ಹೆಂಡತಿ ಹೊಡೆದ ನಂತರವೂ ನೀವು ಡಿ ಬಾಸ್ ಅಭಿಮಾನಿನಾ?
ಹಾಂ ಸರ್, ಅಭಿಮಾನಿ ಅಲ್ಲ ಸರ್, ಅಂದ್ರೆ ತಪ್ಪು ಮಾಡಿ ಯಾರೋ ಆದ್ರೂ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಸರ್.
ಅಲ್ರಿ, ನಾನು ಮಂಜುನಾಥ್ ನಾ ಕೇಳಿದಕ್ಕೆ ಒಂದೇ ನಿಮಿಷ ಉತ್ತರ ಕೊಡ್ರಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
2011ರಲ್ಲಿ ನೋಡಿದ್ರಲ್ಲ ಫೋಟೋ ವಿಡಿಯೋ ನೋಡಿದ್ರಲ್ಲ ಪಾಪ ವಿಜಯಲಕ್ಷ್ಮಿ ಅವ್ರದ್ದು, ಅದಾದ್ಮೇಲೂ ಡಿ ಬಾಸ್ ಅಭಿಮಾನಿನಾ ನೀವು?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ನಾವು ಕೆಲವೊಂದಿಷ್ಟು ಅವಾಗ ನಮಗೂ ಅಷ್ಟು ಇದಿರಲಿಲ್ಲ ಸರ್, ನಾಲೆಜ್ ಇರಲಿಲ್ಲ. ಇವಾಗ ತಾನೇ ನಾವು ದೊಡ್ಡ ಅಭಿಮಾನಿ ಆದರೂ ಸರ್.
ಅಲ್ರಿ, ಒಂದೇ ನಿಮಿಷ ಇರ್ರಿ, ಒಂದೇ ನಿಮಿಷ ಇರ್ರಿ. ಆ ಮೈಸೂರು ಸಂದೇಶ್ ಪ್ರಿನ್ಸ್ ಹೋಟೆಲ್ನಲ್ಲಿ ಹೊಟ್ಟೆಪಾಡಿಗೆ ಬಂದವ್ರು ದುಡ್ಕೊಂಡ್ ತಿನ್ನಕ್ ಬಂದಿದ್ದ ವೇಟರ್ನ ಹೊಡೆದ್ಮೇಲೂ ಅಭಿಮಾನಿನಾ?
ಹೌದು ಸರ್, ಒಬ್ಬರ ವೇಟ್ ಪಾಪ, ಹೌದು ಹೌದು ಸರ್, ಅದ ವೇಟ್ರಿಗೆ ಒಬ್ರಿಗೆ ಹೊಡೆದಿದ್ರು ಸರ್. ಅವಾಗ ನಾವು ತಪ್ಪೇ ಸರ್ ಅದ.
ಹಾ,
ಇವ್ರು ದೊಡ್ಡ ಯಾವುದೇ ದೊಡ್ಡ ಸೆಲೆಬ್ರಿಟಿ ಆದರೂ ಸರ್, ಇವ್ರದ್ದು ಹಣ ಇರ್ತೈತಿ ಇದು ಇರ್ತೈತಿ ಅಂತೇಳಿ ಇದನ್ನ ಮಾಡಿದ್ರು. ಆದ್ರೆ ಬಡ್ರು ದುಡ್ಕೊಂಡ್ ತಿನ್ನೋರಿಗೆಲ್ಲ ಈ ಥರ ಮಾಡೋದು, ದರ್ಪ ಮಾಡೋದು ಸರಿ ಅಲ್ಲ ಸರ್ ಅದ.
ಹ್ಮ್
ಇವ್ರ ಹಿಂಬಾಲಿ ಇವ್ರಿಗೆ ಎಷ್ಟೋ ರಾಜಕೀಯ ಬೆಂಬಲ ಐತೆ ಅಂದ್ರೂ ಪರವಾಗಿಲ್ಲ, ಆದ್ರೆ ಇವ್ರು ತಪ್ಪು ಮಾಡಿದಾರ.
ಹ್ಮ್
ಪಾಪ ಒಬ್ಬ ಬಡವ್ರಿಗೆ ಒಂದ್ ಏನೋ ಸಣ್ಣ ತಪ್ಪು ಮಾಡಿದಾರ ಅಂದ್ರೆ ಅದನ್ನ ಅಷ್ಟೇ ಕರೆದ ಕಾಸು ಅವರು ತಿಳಿ ಹೇಳ್ಬೋದಿತ್ತು ಸರ್ ಅವ್ರ. ಅದನ್ನ ಬಿಟ್ಟು ಪಾಪ ಒಂದು ಬಡ ಕುಟುಂಬದವ್ರ ಒಬ್ರನ್ನ ಜೀವ ತೆಗಿಯಾಕ ಹೋಗಾರ ಅಂತೇಳಂದ್ರ ಅವ್ರ ತಪ್ಪೇ ಸರ್ ಅದ.
ಹ್ಮ್.
ನಾವು ಅವ್ರ ಅಭಿಮಾನಿಗಳು ಅಂತೇಳಿ ಅಂದಕ್ ನಮಗೂ ಒಂಥರ ಅಸಹ್ಯ ಆಗತ್ತೆ ಸರ್ ಇವಾಗ.
ಅಭಿಮಾನ ಎಂಥವ್ರ ಮೇಲೆ ಇಟ್ಕೋಬೇಕು ಅಂದ್ರೆ ಮಂಜುನಾಥ್,
ಹೌದು ಸರ್, ಹಾಂ ಸರ್,
ನನಗೊಬ್ಬ ತಂಗಿ ಇದ್ರೆ ಇಂಥವ್ನ ಕೊಟ್ಟು ನಾನು ಮದುವೆ ಮಾಡ್ತೀನಿ ನನ್ನ ತಂಗಿನ, ನನ್ನ ತಂಗಿ ಸುಖವಾಗಿರ್ತಾಳೆ ಅಂತ ಯಾರ ಬಗ್ಗೆ ಅನಿಸುತ್ತಲ್ಲ ಅಂಥವ್ರ ಅಭಿಮಾನಿ ಆಗ್ಬೇಕ್ರಿ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ
ನನ್ನ ಮಗ ಮುಂದೆ ಬೆಳೆದು ಹಿಂಗಾಗಬೇಕು ಅಂತ ಯಾರ ಬಗ್ಗೆ ಅನ್ಸುತ್ತಲ್ಲ ಅಂಥವ್ರ ಅಭಿಮಾನಿ ಆಗ್ಬೇಕು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
ಹಾ, ಅದು ಅವ್ರ ದುಡ್ಡಿರ್ಬೇಕು, ಸೆಲೆಬ್ರಿಟಿ ಇರ್ಬೇಕು ಅಂತಲ್ಲ.
ಹೌದು ಸರ್. ಆದ್ರೆ ಯಾರೋ ತಪ್ಪು ಮಾಡಿದ್ರು ತಪ್ಪೇ ಅಲ್ಲ ಸರ್.
ಹಾ, ನನ್ನ ತಂದೆ ಇವನಂಗಿರ್ಬೇಕು, ನಮ್ಮ ತಂದೆ ಮನೆಯೊಳಗೆ ಹಿಂಗಿರ್ಬೇಕು, ನನ್ನ ತಂದೆ ಹಿಂಗೆ ಜೀವನ ಮಾಡ್ಬೇಕು ಅಂತ ಯಾರು ನೋಡಿದ್ರೆ ಅನ್ಸುತ್ತಲ್ಲ, ನನಗೊಬ್ಬ ಮಗ ಇದ್ರೆ ಹಿಂಗಿರ್ಬೇಕು, ನನಗೊಬ್ಬ ಸ್ವಂತ ತಂಗಿ ಇದ್ರೆ ನಾನು ಇಂಥವ್ನಿಗೆ ಕೊಟ್ಟು ಮದುವೆ ಮಾಡ್ತಿದ್ದೆ ಅಂತ ಅನ್ನಿಸ್ಬೇಕ್ರಿ.
ಹಾಂ ಸರ್, ಹೌದು ಸರ್,
ಅಂಥವ್ರ ಬಗ್ಗೆ ಅಭಿಮಾನ ಇಟ್ಕೊಳ್ಳಿ.
ಹಾಂ ಸರ್. ಆದರೂ ನಿಮ್ಗೆ ಹಾಂ ಸರ್,
ನೀವು ಹೇಳಿ ಈಗ ಈ ವರ್ತನೆ ಅವನಿಗೆ ನಿಮ್ಗೊಬ್ಬ ಸ್ವಂತ ತಂಗಿ ಇದ್ರೆ ಈ ವರ್ತನೆ ಅವ್ರಿಗೆ ಮದುವೆ ಕೊಟ್ಟು ತಂಗಿ ಕೊಟ್ಟು ಮದುವೆ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಅವ್ರು ಮಾಡಿ ಇಲ್ಲ ಸರ್, ಅವ್ರು ಮಾಡಿದ್ದು ಮಾತ್ರ ಭಾಳ ಭಾಳ ತಪ್ಪು ಸರ್.
ಇವಾಗ ಸರ
ಈ ಮನುಷ್ಯ ತನ್ನ ಹೆಂಡತಿ ಜೊತೆಗೆ ನಡ್ಕೊಂಡಂಗೆ ನಿಮ್ಮ ತಂದೆ ನಿಮ್ಮ ತಾಯಿ ಜೊತೆಗೆ ನಡ್ಕೊಂಡ್ರೆ ಓಕೆನಾ?
ಹೌದು ಸರ್, ಹೌದು ಸರ್. ಯಾವುದೇ ಸರ ಯಾರೇ ತಪ್ಪು ಮಾಡಿದ್ರು ಅವ್ರು ತಪ್ಪು ಮಾಡಿದ್ರ ಅಂದ್ಮೇಲೆ ಶಿಕ್ಷೆ ಆಗ್ಲೇಬೇಕು ಸರ್ ಅವ್ರಿಗೆ.
ಮತ್ತೆ ಹೆಂಗ ನಾ ಡಿ ಬಾಸ್ ಅಭಿಮಾನಿಯಾಗಿ ಹೇಳ್ತೀನಿ ಅಂತಂತೀರಿ ನೀವು?
ಆದ್ರ ಅಭಿಮಾನ ಐತಿ ಸರ್, ಅಭಿಮಾನ ಇದ್ರು ಈಗ ಅವ್ರು ತಪ್ಪು ಮಾಡ್ಯಾರ ಅಂದ್ರೆ ತಪ್ಪೇ ಅಲ್ಲ ಸರ್, ಅದು ತಪ್ಪೇ ಸರ್. ಅದು ನಾವಿಲ್ಲ ಅನ್ನತ್ತಿಲ್ಲ, ಅಭಿಮಾನ ಇದ್ರು ಪರವಾಗಿಲ್ಲ, ನಮಗೆ ಅದ್ರದ್ದು ಏನು ಹೇಳತ್ತಿಲ್ಲ ನಾವು. ಆದ್ರೆ ಅವ್ರು ತಪ್ಪು ಮಾಡಿದಾರ ಅಂತ ತಪ್ಪೇ ಸರ್. ಈಗ ಅವ್ರದ್ದು ನಾವು ಈಗ ಅವ್ರ ಅಭಿಮಾನ ಐತೆ ಅಂತೇಳಿ ಅವ್ರು ಬಚಾವ್ ಮಾಡ್ರಿ, ಅವ್ರು ಸೇಫ್ ಮಾಡ್ರಿ ಅಂತೇಳಿ ನಾವು ಹೇಳತ್ತಿಲ್ಲ ಸರ್. ಆದ್ರೆ ಈಗ ಬೇಕಾದಂಗೆ ಅವ್ರು ಇದು ತಪ್ಪು ಮಾಡಿದಾರ ಅಂದ್ಮ್ಯಾಗ ನಾನಾ ತಪ್ಪು ಮಾಡಿ ಯಾರೋ ತಪ್ಪು ಮಾಡಿದ್ರು ತಪ್ಪು ತಪ್ಪೇ ಸರ್. ಈಗ ನಾವು ಬೇರೆ ನ್ಯೂಸ್ ಒಳಗದು ನೋಡತ್ತೇವೆ ಸರ್. ಆದರೂ ಅಜಿತ್ ಸರ್ ನಾವು ದೊಡ್ಡ ಬಿಗ್ ಫ್ಯಾನ್ ನಾವು ನಿಮಗೆ. ಆದ್ರೆ ಈ ಥರ ನೀವು ತೋರ್ಸತ್ತಿರಲ್ಲ, ನಿಮ್ಮದೇ ರೈಟ್ ಸರ್. ನಿಮ್ಮ ನ್ಯೂಸ್ ಒಳಗೆ ನಾವು ಫಸ್ಟ್ ನೋಡಿದ್ದೆ, ಆದ್ರೆ ನಿಮ್ಮದೇ ಕರೆಕ್ಟ್ ಸರ್ ಅದು.
ಈಗ ನೀವು ಹೇಳಿದ್ರಲ್ಲ ಅಜಿತ್ ಸರ್ ನಾನು ನಿಮ್ ಬಿಗ್ ಫ್ಯಾನ್ ಅಂತ,
ಹಾಂ ಸರ್,
ಅದರ ಮಾರಲ್ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲೂ ಇರುತ್ತಲ್ರಿ.
ಹೌದು ಸರ್, ಹೌದು ಸರ್. ನೀವು ಪ್ರತಿಯೊಂದು ಮಾತು ನೀವು ಪ್ರತಿಯೊಂದು
ನಾನು ಈಗ ಯಾವ್ದೋ ಸಿಗ್ನಲ್ ಅಲ್ಲಿ ಗಾಡಿ ನಿಲ್ಸಿದಾಗ ರೆಡ್ ಲೈಟ್ ಬಿದ್ದಾಗ ರೋಡ್ ಖಾಲಿ ಐತಂತ ರೋಡ್ ಸಿಗ್ನಲ್ ಜಂಪ್ ಮಾಡೋದು ದೊಡ್ಡ ವಿಷಯ ಅಲ್ಲ ನನಗೆ.
ಹಾಂ ಸರ್, ಹೌದು ಸರ್, ಹೌದು ಸರ್,
ಬಟ್ ನಾಲ್ಕು ಜನ ನೋಡಿದವ್ರು ಏನಂತಾರೆ?
ಹೌದು ಸರ್, ಹಾಂ ಸರ್, ಹಾಂ ಸರ್,
ಕ್ಯಾಮ್ರಾ ಮುಂದೆ ಕುತ್ಕೊಂಡು ಬುದ್ಧಿ ಹೇಳ್ತಾನ ನೋಡಿ ಇವನು ಸಿಗ್ನಲ್ ಜಂಪ್ ಮಾಡ್ತಾನೆ ಅಂತನಲ್ಲ, ಆ ಖಬರ್ ನನಗಿರ್ಬೇಕಲ್ಲ.
ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹಾ,
ಆದರೂ ಹ್ಯಾಟ್ಸಪ್ ಸರ್ ನಿಮ್ಗೆ. ಆದ್ರೆ ನೀವು ಏನು ಇದ್ದಿದ್ದನ್ನ ನೇರವಾಗಿ ಹೇಳ್ತೀರಲ್ಲ, ಸತ್ಯವಾದ ಮಾತು ಸರ್ ನಿಮ್ದು ಅದು. ನಾವು ಇಷ್ಟೆಲ್ಲ ನಾವು ನ್ಯೂಸ್ ಎಲ್ಲ ನೋಡಿದೇವೆ ಸರ್, ಆದರೂ ನಿಮ್ಮ ಥರ ನ್ಯೂಸ್ ಆತು ಆ್ಯಂಕರಿಂಗ್ ಮಾಡೋರು ನಾವು ಫಸ್ಟ್ ಟೈಮ್ ನೋಡಿದ್ದು ಸರ್. ಆದರೂ ಹ್ಯಾಟ್ಸಪ್ ಸರ್ ನಿಮ್ಗೆ. ಅವ್ರು ಯಾವುದೇ ಸೆಲೆಬ್ರಿಟಿ ಅಂತೇಳಿ ನೀವು ನಿಮ್ಮ ನ್ಯೂಸ್ ಒಳಗಾತ ಅವ್ರನ್ನ ಸೇಫ್ ಮಾಡೋದಾಗ್ಲಿ ಇದನ್ನ ಮಾಡೋದಾಗ್ಲಿ ಮಾಡ್ತಾ ಇಲ್ಲಲ್ಲ ಸರ್. ಆದರೂ ನೀವು ಇದ್ದಿದ್ದನ್ನ ಇರೋದಂತ ಥರನೇ ಒಂದು ತೋರಿಸ್ತಾ ಇದ್ದೀರಲ್ಲ, ಆದರೂ ಹ್ಯಾಟ್ಸಪ್ ಸರ್ ನಿಮ್ಮ ನ್ಯೂಸ್ಗೊಂದು ಸಲ.
Thank you. ನಾನು ನಿಮ್ಗೆ ಹೇಳೋದು ಸರಿಯಾದ ರೋಲ್ ಮಾಡೆಲ್ ಇಟ್ಕೊಳ್ರಿ.
Thank you ಸರ್. ಹೌದು ಸರ್, ಹೌದು ಸರ್,
ಹಾಂ, ರೋಲ್ ಮಾಡೆಲ್ ಯಾರನ್ನ ಇಟ್ಕೋಬೇಕು ಅನ್ನೋದನ್ನ ಸರಿಯಾಗಿ ಇಟ್ಕೊಳ್ರಿ.
ಹಾಂ ಹೌದು ಸರ್. ಓಕೆ ಓಕೆ ಸರ್, ನೀವು ಹೇಳಿದ್ದು ನಮಗೂ ಒಂಥರ ಇದು ಇನ್ಸ್ಪಿರೇಷನ್ ಇದ್ದಂಗೆ ಸರ್. ಹಾಂ ಸರ್, ಆದರೂ ಸರ ನಿಮ್ಮ ಆದರೂ ಒಂಥರ ನಿಮ್ಮ ಅಜಿತ್ ಸರ್ ನಿಮ್ಮ ಬಿಗ್ ಫ್ಯಾನ್ ನಾನು, ಆದ್ರೂ hats off sir.
Thank you, thank you, thank.